ನಮಸ್ತೆ. ಇಲ್ಲಿ ಮೂರು ಸ್ಟೋನ್ ಇಟ್ಟಿದ್ದೀನಿ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಅಥವಾ ಮೂರನ್ನು ಬೇಕಾದರೂ ಆಯ್ಕೆ ಮಾಡಿ. ಸೊ ನಿಮಗೆ ಡಿವೈನ್ ಏನು ಸಂದೇಶ ಇದೆ ನೋಡೋಣ. Take your own time, okay? ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮಗೆ ಏನು ಮೆಸೇಜಸ್ ಇದೆ ಅಥವಾ ಏನು ಗೈಡೆನ್ಸ್ ಇದೆ ನೋಡೋಣ. ಓಕೆ, ಸದ್ಯಕ್ಕೆ ನಿಮ್ಮ ಕಷ್ಟದ ಸಮಯ, ನಿಮ್ಮ ತೊಂದರೆಯ ಸಮಯ, ನಿಮ್ಮ ಅಗ್ನಿ ಪರೀಕ್ಷೆಯ ಸಮಯ ಮುಕ್ತಾಯ ಆಯಿತು ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಒಳ್ಳೆಯ ಒಂದು ಸಮಯ ನಿಮಗೋಸ್ಕರ ಶುರು ಆಗಿದೆ ಅನ್ನುವಂಥದ್ದು. ಆರೋಗ್ಯದಲ್ಲಿ ಒಂದು ಚೇತರಿಕೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವರ ನಾಮ ಜಪ ಮಾಡಿ, ಇದರಿಂದ ನಿಮಗೆ ಇನ್ನ ಒಳ್ಳೇದಾಗತ್ತೆ. ಶತ್ರುಗಳೆಲ್ಲರೂ ಕೂಡ ದೂರ ಆಗ್ತಾರೆ. ಶೇಷನಾಗನ ಆಶೀರ್ವಾದನ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಪರಶುರಾಮರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲವನ್ನು ಕೂಡ ಪಡ್ಕೊಳ್ತೀರಾ. ಜೊತೆಗೆ ನಿಮ್ಮ ರಾಜಕೀಯ ಶತ್ರುಗಳು ಕೂಡ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಯಶಸ್ಸನ್ನ, ಸಾಕಷ್ಟು ಗೌರವನ, ಸಾಕಷ್ಟು ಪಾಸಿಟಿವಿಟಿನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ತುಂಬಾ ದೊಡ್ಡ ಮಟ್ಟದ ಚೇತರಿಕೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಗಣೇಶ ಇದ್ದಾರೆ. ಸೊ ವಿಘ್ನ ನಿವಾರಕ. ಸೊ ಗಣೇಶ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ಆಗಿರುವಂಥ ನೋವನ್ನ ಸರಿಪಡಿಸ್ತಾ ಇದ್ದಾರೆ ಗಣೇಶ. ಜೊತೆಗೆ ನಿಮ್ಮ ಅಧಿಕಾರ ಕೂಡ ನಿಮ್ಗೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಅಧಿಕಾರದಲ್ಲಿ ಇದ್ದಂಥ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕೆಲಸ ಕಳ್ಕೊಂಡಿದ್ರೆ ವಾಪಸ್ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುಗಳು ನಾಶ ಆಗ್ತಾರೆ ಅನ್ನುವಂಥದ್ದು ಇದೆ. ಹಸ್ಬೆಂಡ್ ಅಂಡ್ ವೈಫ್ ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ನೀರು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆಗಳು ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಬಗ್ಗೆ ಸಾಕಷ್ಟು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಸಿಕ್ಕಿ ನಿಮ್ಗೆ ಮದ್ವೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಿಂಗಲ್ ಪೇರೆಂಟ್ಗೂ ಮದ್ವೆ ಆಗತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡಿದ್ದವರು ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ವಿದ್ಯೆಯಲ್ಲೂ ಕೂಡ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಒಟ್ನಲ್ಲಿ ಹೋಲ್ ಫುಲ್ ಬ್ಲೆಸ್ಸಿಂಗ್ಸ್ ಸ್ಟ್ರಾಂಗ್ ಆಗಿ ಇದೆ ಇಲ್ಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ?
ಸೊ ನಿತ್ಯಾನಂದ ಪ್ರಭುಗಳಿದ್ದಾರೆ. ಎಲ್ಲೋ ಹೋಗ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ರಿ, ನಿಮ್ಗೆ ಪ್ರಯಾಣದಲ್ಲಿ ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಅಯ್ಯಪ್ಪ ಸ್ವಾಮಿ ಇದ್ದಾರೆ, ಮತ್ತೆ <laughs> ವಾಮನ ದೇವರಿದ್ದಾರೆ. ಎಲ್ಲೋ ಒಂದು ಪ್ರಯಾಣ ಹೋಗ್ತೀರಾ, ಮೇ ಬಿ ಕೇರಳ ಸೈಡ್ ಹೋಗ್ಬೋದು ಅನ್ನಿಸ್ತಾ ಇದೆ. ಜೊತೆಗೆ ಮಹಾದೇವ ಶಿವ ಇರೋದ್ರಿಂದ ಶಿವನ ಭೇಟಿ ಆಗುವಂತ ಸಾಧ್ಯತೆ ಇದೆ. ಸೊ ಶಿವನ ಸನ್ನಿಧಾನದಲ್ಲಿ ನೀರಿನ ಹರಿವು ಕಡಿಮೆ ಆಗ್ಬೋದು, ಅಥವಾ ಪುಣ್ಯಕ್ಷೇತ್ರಗಳು ಗಂಗೆ ಪ್ರಮಾಣ ಕಡಿಮೆ ಆಗಬಹುದು ಇನ್ನೊಂದು ಸ್ವಲ್ಪ ಅನ್ನುವಂಥದ್ದು ಇದೆ. ಒಳ್ಳೆ ಪಾರ್ಟ್ನರ್ ಸಿಗ್ತಾರೆ ಅನ್ನುವಂಥದ್ದು ಇದೆ. ಮಹಾದೇವ ಮತ್ತೆ ದುರ್ಗಾ ಮಾತೆ ಇಬ್ರು ಇದ್ದಾರೆ. ತುಂಬಾ ಸ್ಪೆಷಲ್ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದೀರಾ, ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವಿಬ್ರು ತುಂಬಾ ಇಂಪಾರ್ಟೆಂಟ್ ಹಸ್ಬೆಂಡ್ ಅಂಡ್ ವೈಫ್. ಯಾವುದೇ ಕಾರಣಕ್ಕೂ ಕಿತ್ತಾಟ ಮಾಡೋದು, ದೂರ ಆಗೋದು ಮಾಡ್ಕೊಳ್ಬೇಡಿ. ಅದೆಂಥದ್ದೇ ಕಷ್ಟ ಬಂದ್ರೂನು ಇಬ್ರು ಧೈರ್ಯವಾಗಿ ಎದುರಿಸಿ ಜೊತೆಯಾಗಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ರಿಯೂನಿಯನ್ ಇದೆ ಇಲ್ಲಿ, ಡಿವೈನ್ ರಿಯೂನಿಯನ್ ಆಗ್ತಾ ಇದೆ ಇಲ್ಲಿ, ದೇವರದೇ ರಿಯೂನಿಯನ್ ಅನ್ನುವಂಥ ರೀತಿಲಿ ಎನರ್ಜಿ ಇದೆ. ಜೊತೆಗೆ ನಿಮ್ಮ ಶತ್ರುಗಳೆಲ್ಲ ದೂರ ಆಗಿ ಖಂಡಿತವಾಗ್ಲೂ ನೀವೊಂದ್ ದಿಕ್ಕು ನಾನೊಂದ್ ದಿಕ್ಕು ಅಂತ ಒಂಟೊಂಟಿಯಾಗಿ ಅಲಿತಿದ್ದಂಥ ಎರಡು ವ್ಯಕ್ತಿಗಳು ಒಂದಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಅರ್ಧನಾರೀಶ್ವರರು ಇದ್ದಾರೆ ಇಲ್ಲಿ. ಸೊ ಎಸ್, ಗ್ಯಾರಂಟಿ ಇಲ್ಲಿ ರಿಯೂನಿಯನ್ ಆಗತ್ತೆ. ಸಿಂಗಲ್ ಪೇರೆಂಟ್ ಇದ್ರೂ ರಿಯೂನಿಯನ್ ಆಗತ್ತೆ, ಅಥವಾ ಸಿಂಗಲ್ಸ್ ಆಗಿ ಇದ್ರೂ ಕೂಡ ನೀವು ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. Ninety nine point nine percent husband and wife reunion ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಿಂಗಲ್ಸು ಕೂಡ ರಿಯೂನಿಯನ್ ಆಗ್ತೀರಾ. ಬರೀ ರಿಯೂನಿಯನ್ ಆಗೋದಲ್ಲ, ಸೊ ನಿಮ್ಗೆ ಮಕ್ಕಳು ಕೂಡ ಆಗ್ತಾರೆ ಅನ್ನುವಂಥದ್ದು ಇದೆ. ಸೊ ಒಳ್ಳೆ ಮಕ್ಕಳು, ಒಳ್ಳೆ ಜೀವನ ಎಲ್ಲವೂ ಕೂಡ ನಿಮ್ಗೋಸ್ಕರ ಕಾಯ್ತಾ ಇದೆ. ಇಲ್ಲಿ ಎನರ್ಜಿ ಇರೋದೇ ಒಂಥರ ವಿಚಿತ್ರವಾಗಿ ಇದೆ. ಸೊ ಸದ್ಯಕ್ಕೆ ಎಲ್ರೂ ಸಿಂಗಲ್ ಆಗಿರೋರು ಮೂರನೇದನ್ನ ಆಯ್ಕೆ ಮಾಡಿರ್ಬಹುದು ಅಂತ ಅನ್ಸುತ್ತೆ. ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಬೇಸತ್ತಿರೋರು ಯಾವಾಗ ನಂಗೆ ಒಂದು ಹ್ಯಾಪಿ ಹೋಮ್ ಅಥವಾ ಹ್ಯಾಪಿ ಫ್ಯಾಮಿಲಿ ಸಿಗುತ್ತೆ ಅಂತ ಕಾಯ್ತಾ ಇರೋರಿಗೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಮನೆ, ಒಳ್ಳೆ ಜೀವನ, ಒಳ್ಳೆ ಹ್ಯಾಪಿ ಫ್ಯಾಮಿಲಿ ಎಲ್ಲವೂ ಕೂಡ ಇದೆ. ಹೊಸ ವೆಹಿಕಲ್ ತಗೊಳ್ತೀರಾ. ಜಸ್ಟ್ ಕುಂಡಲಿನಿನ ಧ್ಯಾನ ಮಾಡಿ, ಜೊತೆಗೆ ನಿಮ್ಮ ಶಕ್ತಿಗಳನ್ನ ರೀಕಾಲ್ ಮಾಡ್ಕೊಳ್ಳಿ, ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಉತ್ತರ ಭಾರತದ ಕಡೆ ಕೆಲವು ಕಡೆ ಸ್ವಲ್ಪ ಆ, ಹೆಚ್ಚು ಮಳೆ ಆಗಿ ನೀರು ಜಾಸ್ತಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ಹ್ಮ್ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಎಡಗಾಲಿಗೆ ವಿಷಜಂತು ಏನಾದ್ರೂ ಕಚ್ಚುವಂತ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಪ್ರಯಾಣ ಮಾಡ್ಬೇಕಾದ್ರೆ ಸಾಧ್ಯ ಆದಷ್ಟು ಪಾದರಕ್ಷೆನ ಬಳಸಿ ಅನ್ನುವಂಥದ್ದು ಇದೆ. ಸೊ ಚಪ್ಪಲಿ ಹಾಕೊಂಡು ಓಡಾಡಿ ಅನ್ನುವಂಥದ್ದು. Marriage, reunion, totally family life ನಿಮ್ಗೆ ಸಿಗ್ತಾ ಇದೆ.
ಸೊ ಎಂಜಾಯ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.